Welcome to Shanhith Achala Education. ಮೊದಲನೇ ಪ್ರಶ್ನೆ, ಫೋರ್ಡ್ ಇಂಡಿಯಾದ ಉತ್ಪಾದನಾ ಘಟಕವನ್ನು ಯಾವ ಕಂಪನಿ ಸ್ವಾಧೀನಪಡಿಸಿಕೊಳ್ಳುತ್ತಿದೆ? ಟಾಟಾ ಮೋಟಾರ್ಸ್. ಮುಂದಿನ ಪ್ರಶ್ನೆ, ಯಾವ ಏಷ್ಯಾದ ದೇಶವು ಬಹುಕ್ರೀಡಾ ಕಾರ್ಯಕ್ರಮಗಳ ಭಾಗವಾಗಿ ಇ ಸ್ಪೋರ್ಟ್ಸ್ ಅನ್ನು ಅ- ಅಧಿಕೃತವಾಗಿ ಗುರುತಿಸಿದೆ? ಭಾರತ. ಭಾರತದ ಅಧ್ಯಕ್ಷರಾದ ದ್ರೌಪದಿ ಮುರ್ಮುರವರು ಸಂವಿಧಾನದ ಎಪ್ಪತ್ತೇಳನೇ ವಿಧಿಯ ಷರತ್ತು ಮೂರರ ಮೂಲಕ ನೀಡಲಾದ ಅಧಿಕಾರವನ್ನು ಚಲಾಯಿಸುವ ಮೂಲಕ ಇ ಸ್ಪೋರ್ಟ್ಸನ್ನು ನಿಯಂತ್ರಿಸುವ ನಿಯಮಗಳನ್ನು ತಿದ್ದುಪಡಿ ಮಾಡಿದರು. ವಿಧಿ ಯಾವುದು ಅಂದರೆ ಎಪ್ಪತ್ತೇಳನೇ ವಿಧಿ ಷರತ್ತು ಮೂರರ ಅಧಿಕಾರ. ಮುಂದಿನ ಪ್ರಶ್ನೆ, International Association of Chief of Police ಯಾವ ರಾಜ್ಯ ಪೊಲೀಸರು ನಿಜಾತ್ ಅಭಿಯಾನವನ್ನು ಗುರುತಿಸಿದೆ? ಛತ್ತೀಸ್ಗಢ. ಅಪರಾಧ ತಡೆಯುವ ಉದ್ದೇಶದಿಂದ ಈ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಮುಂದಿನ ಪ್ರಶ್ನೆ, ಭವಿಷ್ಯದ ಇಂಜಿನಿಯರ್ ಕಾರ್ಯಕ್ರಮ ಯಾವ ಬಹುರಾಷ್ಟ್ರೀಯ ಕಂಪನಿಯ ಉಪಕ್ರಮವಾಗಿ ಉಪಕ್ರಮವಾಗಿದೆ? ಅಮೆಜಾನ್. ಮಕ್ಕಳು ಮತ್ತು ಯುವ ವಯಸ್ಕರಿಗೆ ಕಂಪ್ಯೂಟರ್ ವಿಜ್ಞಾನ ಶಿಕ್ಷಣದ ಕಾರ್ಯ ಪ್ರವೇಶವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಕಾರ್ಯಕ್ರಮವಾಗಿದೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಭಾರತದ ಮೊದಲ ಹಸಿರು ಹೈಡ್ರೋಜನ್ ಮಿಶ್ರಣ ಯೋಜನೆಯನ್ನು ನಿಯೋಜಿಸಿತು? ಎನ್ ಟಿ ಪಿ ಸಿ. ಮುಂದಿನ ಪ್ರಶ್ನೆ, ಏಷ್ಯನ್ ಪೆಸಿಫಿಕ್ ಪೋಸ್ಟಲ್ ಯೂನಿಯನ್ನ ಪ್ರಧಾನ ಕಚೇರಿ ಎಲ್ಲಿದೆ? ಇದರ ಪ್ರಧಾನ ಕಚೇರಿ ಬ್ಯಾಂಕಾಕ್ನಲ್ಲಿದೆ. ಮುಂದಿನ ಪ್ರಶ್ನೆ, ಯಾವ ರಾಜ್ಯವು ಮುಖ್ಯಮಂತ್ರಿಗಳ ವಸತಿ ಭೂಮಿ ಹಕ್ಕು ಯೋಜನೆಯನ್ನು ಆರಂಭಿಸಿದೆ? ಮಧ್ಯಪ್ರದೇಶ. ನೆಕ್ಸ್ಟ್, ವಿಶ್ವದ ಮೊದಲ ತಾಳೆಗರಿ ಹಸ್ತಪ್ರತಿ ಮ್ಯೂಸಿಯಂ ಯಾವ ರಾಜ್ಯದಲ್ಲಿದೆ? ಕೇರಳ, ತಿರುವನಂತಪುರದಲ್ಲಿದೆ. ಯಾವ ದೇಶವು ತನ್ನ ಮೊದಲ ಕಕ್ಷೆಯ ಬಾಹ್ಯಾಕಾಶ ಉಡಾವಣೆಯಾದ ಸ್ಟಾರ್ಟ್ ಮಿ ಅಪ್ ಮಿಷನ್ನನ್ನು ಪ್ರಯತ್ನಿಸಿತು? U K. ಇದು ಖಾಸಗಿ ಒಡೆತನದ ವರ್ಜಿನ್ ಆರ್ಬಿಟ್ನ ಮೊದಲ ಅಂತಾರಾಷ್ಟ್ರೀಯ ಉಡಾವಣೆಯಾಗಿದೆ. ನೆಕ್ಸ್ಟ್, ಜಾಗತಿಕ ಹೂಡಿಕೆದಾರರ ಶೃಂಗಸಭೆಯಲ್ಲಿ ಶೃಂಗಸಭೆ ಎಲ್ಲಿ ನಡೆಯಿತು? ಇದು ಇಂದೋರ್ನಲ್ಲಿ ನಡೆಯಿತು, ಮಧ್ಯಪ್ರದೇಶದಲ್ಲಿದೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದವರು ನರೇಂದ್ರ ಮೋದಿ.
ಯಾವ ದೇಶದ ಸಂಶೋಧಕರು L H S four seven five b ಎಂದು ವರ್ಗೀಕರಿಸಲಾದ ಭೂಮಿಯಂತಹ ಎಕ್ಸೋಪ್ಲಾನೆಟ್ ಅನ್ನು ಕಂಡುಹಿಡಿದಿದ್ದಾರೆ? U S A. Man portable anti tank ಮಾರ್ಗದರ್ಶಿ ಕ್ಷಿಪಣಿ ಶಸ್ತ್ರಾಸ್ತ್ರ ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸಿದ ಮತ್ತು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವುದು? ಡಿ ಆರ್ ಡಿ ಒ, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಇಲ್ಲಿವರೆಗೆ ಅತಿ ಮುಖ್ಯವಾದ ಪ್ರಚಲಿತ ವಿದ್ಯಮಾನಗಳನ್ನು ಚರ್ಚೆ ಮಾಡಿದ್ವಿ. ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಮುಂದೆ ಸಿಗೋಣ. ವಂದನೆಗಳು.